ಸರ್ ನಮಸ್ಕಾರ, ಟ್ರ್ಯಾಕ್ಟರ್ ಫೋಟೋಸಲ್ಲಿ ವಾಟ್ಸಪ್ ಮಾಡಲ್ಲ, ಗಾಡಿ ಸೇಲಿಗಿದೆಯಾ?
ಹಾಂ, ಹೌದು ಸರ್.
ಸರ್, ಯಾವುದು ಕಂಪ್ನಿ ಗಾಡಿ ಹೆಸರು ಏನದು?
Sonalika sir.
Sir, ಮಾಡಲ್ ಎಷ್ಟು?
50 HP. 4 ವರ್ಷ ಮುಗತ್ತು ನೋಡಿ ಸರ್. 5ನೇ ವರ್ಷ ರನ್ನಿಂಗ್ ಐತ್ರಿ.
ಸರ್, ಎಷ್ಟನೇ ಸರ್, ಎಷ್ಟನೇ ಓನರ್ ಗಾಡಿ?
First owner sir.
Sir, ಎಷ್ಟು ಅವರ್ ರನ್ ಆಗಿದೆ?
ಅದು 5,500 ಆಗಿರ್ಬೇಕು ಸರ್.
ಸರ್, ಟೈರ್ ಎಲ್ಲ ಎಸ್ಪೆಟ್ ಇದಾವೆ?
ಹಾಂ, ಎಲ್ಲ ಕೇಶಿಂಗ್ ಸರ್, ನಾಲ್ಕು ನಾಲ್ಕು ಕೇಶಿಂಗ್ ಅದಾವ್ರಿ.
ಸರ್, ಕಂಡೀಷನ್ ಹೆಂಗಿದೆ ಗಾಡಿದು?
Condition full condition sir.
Sir, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ ರೀ, ರನ್ನಿಂಗ್ ಸರ್. ಸದ್ಯಕ್ಕೆ ಬಂದ್ರೆ ರನ್ನಿಂಗ್ ಸರ್.
ಸರ್, ಲೋನ್ ಐತೆ ಗಾಡಿ ಮೇಲೆ?
ಏನೂ ಇಲ್ಲ ಸರ್, ಎಲ್ಲ ಪೂರ ಎಲ್ಲ ಪ್ಲೇಟ್ ಆಗೈತಿ.
ಸರ್, ಇಂಜಿನ್ ಅಷ್ಟು ಕೊಡ್ತಾರೆ, ಇಂಜಿನ್ ಅಂತ ಬೇರೆ ಏನಿದೆಯಾ?
ಆ ಇಂಜ ಒಂದೇ ಸರ್.
ಸರ್, ಎಲ್ಲಿ ಗಾಡಿ Location?
Bijapur ತಾಲೂಕಾ, ಬಬೇಶ್ವರ ಜಿಲ್ಲಾ ಸರ್.
ಸರ್, ನೀವು ಓನರ್ ಡೀಲರ್ ಮಾತಾಡೋದು?
ಅನ್ವರ್ ಸರ್. ಮಾಲಕ್ರ.
ಸರ್, ನೀವು ಓನರ್ ಡೀಲರ್ ಮಾತಾಡೋದು?
ಮಾಲಕ್ರ ಸರ್, ಮಾಲಕ್ರ, ಮಾಲಕ್ರ.
ಸರ್, ಹೆಸರು ಗಾಡಿ ನೀವು ಮಾಡಿಸ್ಕೊಡ್ತಾರೆ, ಗಾಡಿ ತೊಗೊಂಡ್ರೆ ಮಾಡಿಸ್ಕೋಬೇಕಾ?
ಅವ್ರ ಮಾಡ್ಕೋತಾರ, ಅವ್ರು ಮಾಡ್ಕೊಳ್ತಾರ, ನಾವು ಮಾಡ್ಕೋತಾರೆ, ನಾವು ಮಾಡ್ಕೊಡ್ರ, ನಾವು ಮಾಡ್ಕೊಡ್ತೇವೆ.
ಸರ್. ಸರ್, ಏನು ಕೋಟ್ ಮಾಡ್ತಾರೆ ಗಾಡಿ ರೇಟು?
500 ಹೇಳ್ತೇವೆ ಸರ್, ನೋಡಿ ಬಂದು ಕೂತ್ರೆ ಸರ್ ಸೈಡ್ ಬಂದು ಕೊಡ್ತೇವೆ ಸರ್.
ಸರ್, ಏನೋ ಫೈನಲ್ ಅಂದ್ರೆ ಲೇಟ್ ಆಗ್ಬೋದು?
ಒಟ್ಟು ನೋಡಿ ಕೊಡ್ತೇವೆ ಸರ್. ಅವ್ರು ಇಲ್ಲಿ ಬಂದ್ರೆ ಸರ್ ಸೈಡ್ ಇದು ಮಾಡಿ ಕೊಡ್ತೇವೆ sir. final
Okay sir, video submit ಮಾಡ್ತೀವಿ. NBN Kannada YouTube channel ಬಂದ ಗಾಡಿ ಯಾರನ್ನ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಷಿಯೇಬಲ್ ಮಾಡಿಕೊಡ್ರಿ.
ಹಾಂ, ಮಾಡಿ sir.
Okay, thank you sir.
ನಮಸ್ಕಾರ ಕರ್ನಾಟಕ. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್ ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು WhatsApp number 8150004111 ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು NBN Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ, ಎಚ್ಚರಿಕೆ. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ, ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.